ನಿನ್ನ ನಾಲಿಗೆ ಯಾಕೆ ಸೀಳಿ ಹೋಗಲ್ಲ, ನಿನ್ನ ತಲೆ ಯಾಕೆ ನೂರು ಹೋಳಾಗಿಲ್ಲ ಇಂಥ ಮಾತಾಡಿದ ಮೇಲೆ? ಗುರುವನ್ನು ಬೈತಾ ಇದೆಯಲ್ಲ ನೀನು, ಎಂಥ ಕ್ಷುದ್ರ ನೀನು, ನೀನು ಮಾಡಿದ ಈ ಅಧರ್ಮದಿಂದ ನೀನು ಯಾಕೆ ಬಿದ್ದು ಹೋಗ್ತಾ ಇಲ್ಲ ಅಂತ. ಕೆಟ್ಟದಾಗಿ ಮಾತನಾಡುವ ನರಾಧಮ ಇದಾನಲ್ಲ ಇವನು, ಇವನನ್ನು ಕೊಲ್ಲುವ ಒಬ್ಬ ವ್ಯಕ್ತಿಯೂ ಇಲ್ಲಿ ಯಾರೂ ಇಲ್ವಾ ಅಂತ ಕೇಳ್ತಾನೆ ಸಾತ್ಯಕಿ.
ಡೈರೆಕ್ಟಾಗಿ. ಹ್ಞೂ.
ಭೂಮಿಯಲ್ಲಿ ಈ ದ್ರುಪದನ ಮಕ್ಕಳಿಗಿಂತಲೂ ಪಾಪಿಗಳು ಅಂತ ಇನ್ಯಾರೂ ಇಲ್ಲ ಅಂತ ಹೇಳ್ತಾನೆ. ಅಲ್ಲ, ಸುಮ್ಮನೆ ಮಕ್ಕಳು ಮಾಡ್ಕೊಂಡು ಮಕ್ಕಳು ಮಾಡಿಕೊಂಡು ನಾನು ಸುಖವಾಗಿರಬೇಕು, ನನ್ನ ಮಗ ಹಿಂಗಾಗಲಿ ಅಲ್ಲ ಅಂತ, ಒಂದು ಮಗ ಬೇಕು ಅವನು ಅನ್ಕೊಲ್ಬೇಕು, ಇನ್ನೊಂದು ಮಗ ಬೇಕು ಇವನು ಅನ್ಕೊಲ್ಬೇಕು ಅಂದರೆ ಎಂಥ ದುಷ್ಟ ವಂಶನಯ್ಯ ನಿಮ್ಮದು ಅಂತ ಬೈತಾ ಇದ್ದಾನೆ. ದ್ರೋಣರನ್ನು ಹಾಗೆ ಅಧರ್ಮಿ ಅಂತ ಹೇಳೋದನ್ನು ಒಪ್ಪಿಕೊಳ್ಳೋಕ್ಕಾಗೋದಿಲ್ವಲ್ಲ. ಅನ್ಯಾಯವಾಗಿ ವರ್ತಿಸುವವನು ಯಾವುದೋ ಹತ್ತು ಕಾನೂನಿನ ಪ್ರಕಾರ ಅವನು ನಡೆದಿರಬಹುದು, ಆದರೆ ಒಬ್ಬನನ್ನು ನ್ಯಾಯಸ್ಥ ಒಬ್ಬನನ್ನು ಅನ್ಯಾಯಕಾರ ಅಂತ ನಾವು ಗುರುತಿಸೋದು ಅಷ್ಟರ ಆಧಾರದ ಮೇಲಲ್ಲ ಅಂತ. ಧರ್ಮ ಏನು ಅಂತ ಗೊತ್ತಿದೆ, ನ್ಯಾಯ ಏನು ಅಂತ ಗೊತ್ತಿದೆ, ಬದುಕಿನ ಕ್ರಮಗಳು ಗೊತ್ತಿವೆ. ಗೊತ್ತಿದ್ದು ಹೋಗಿ ಕೂದಲಿಳಿದು ಕೊಲ್ತೀಯಾ ಅಂತಂದರೆ ನಿನಗೊಬ್ಬನಿಗೆ ಮಾಡೋಕ್ಕೆ ಸಾಧ್ಯ, ಮತ್ತಾರಿಗೂ ಇದನ್ನು ಮಾಡೋಕ್ಕಾಗಲ್ಲ ಅಂತ. ಇನ್ನೊಂದು ಸಲ ನನ್ನೆದುರಿಗೆ ಈ ಥರ ಮಾತಾಡಿದರೆ ಶಿರಸ್ತೆ ಪಾತಯಿಷ್ಯಾಮಿ ಗದಯ ವಜ್ರಕಲ್ಪಯ, ವಜ್ರಾಯುಧದಂಥ ನನ್ನ ಗದೆಯಲ್ಲಿ ನಿನ್ನ ತಲೆ ನುಚ್ಚುನೂರು ಮಾಡಿಬಿಡ್ತೀನಿ ಇನ್ನೊಂದು ಸಲ ಇಂಥ ಮಾತಾಡಿದರೆ ಅಂತ ಹೇಳ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಎಪಿಸೋಡ್ ಶುರು ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಮಗೆ ಅನಾಲಿಟಿಕ್ಸ್ ತೋರಿಸ್ತಾ ಇರುತ್ತೆ. ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಜಾಯಿನ್ ಬಟನ್ ಮೂಲಕ ಮೆಂಬರ್ ಆಗುವಂಥದ್ದನ್ನು ಕನ್ಸಿಡರ್ ಮಾಡಿ. ಯಾರಿಗೆ ಆಸಕ್ತಿ ಇದೆಯೋ ಅವರು ಒಂದಷ್ಟು ಒಳ್ಳೆ ವಿಡಿಯೋಗಳನ್ನ, ವಿಶೇಷವಾದ ವಿಡಿಯೋಗಳನ್ನ ಆ ಒಂದು ಭಾಗದಲ್ಲೂ ಕೂಡ ನಾವು ಮಾಡ್ತಾಯಿದ್ದೀವಿ, ಆ ಒಂದು ವಿಭಾಗದಲ್ಲೂ ಕೂಡ ಮಾಡ್ತಾಯಿದ್ದೀವಿ. ಅಷ್ಟು ಹೇಳ್ತಾ ಇವತ್ತಿನ ವಾಪಸ್ ಎಪಿಸೋಡ್ಗೆ ಬರೋದಾದರೆ, ಕಳೆದ ಸಂಚಿಕೆಯಲ್ಲಿ ಧೃಷ್ಟದ್ಯುಮ್ನ ಮಾತುಗಳನ್ನು ಮತ್ತು ಅದಕ್ಕೆ ಧೃತರಾಷ್ಟ್ರ ಹೇಗೆ ಪ್ರತಿಕ್ರಿಯಿಸಿದ ನೋಡಿದ್ವಿ ಮತ್ತು ಅದಕ್ಕೆ ಹೇಗೆ ಪ್ರತಿಸ್ಪಂದಿಸಿದ arjuna ಅನ್ನೋದನ್ನು ಕೂಡ ನಾವು ನೋಡಿದ್ವಿ. ಭಾಳ ಚೆನ್ನಾಗಿತ್ತು ಅದೆಲ್ಲವೂ ಕೂಡ. ಸರ್ ಮುಂದೆ.
ಧೃಷ್ಟದ್ಯುಮ್ನನ ಮಾತು ಮಾತಾದ ಮೇಲೆ ಅಲ್ಲಿ ಸನ್ನಿವೇಶ ಹೇಗಿತ್ತು ಅಂತ ಸಂಜಯ ಹೇಳ್ತಾ ಇದ್ದಾನೆ. ಯಾರೂ ಉತ್ತರ ಕೊಡಲಿಲ್ಲ. arjuna ಹೇಗೆ ಅದಕ್ಕೆ ಪ್ರತಿಕ್ರಿಯಿಸಿದ ಅಂತ. yudhishthir, ಭೀಮ, ನಕುಲ, ಸಹದೇವ ಮತ್ತು krishna ಇಷ್ಟು ಜನ, ಮತ್ತು ಉಳಿದ ಉಳಿದವರು ಉಳಿದವರು ಎಲ್ಲ ಹಾಂ ಅಲ್ಲಿದ್ದ ಎಲ್ಲವರು ಅಂತ ಒಬ್ಬನ್ ಬಿಟ್ಟು ಲಜ್ಜೆಪಟ್ಟು ಸುಮ್ಮನಾದರು ಅಂತ ಹೇಳ್ತಾನೆ.
ಹ್ಞೂ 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 ಉಳಿದವರು ಕೂಡ ಅಲ್ಲಿರುವಂಥ ಎಲ್ಲರೂ ಕೂಡ ಆಲ್ಮೋಸ್ಟ್. ಹ್ಞೂ
ಹೇಳುವಾಗ ಯಾರ ಇದಕ್ಕೆ ಅಂತ ಗೊತ್ತಾಗೋದಿಲ್ಲ.
ಹ್ಞೂ ನಾನು ನನ್ನ ಮನಸ್ಸಲ್ಲಿ ಬಂತು ಪ್ರಶ್ನೆ ಅದು.
ಹ್ಞೂ ಆದರೆ ಈಗ ನೆಕ್ ಮುಂದೆ ಸಾತ್ಯಕಿ ಮಾತನಾಡ್ತಾನೆ ಅದಕ್ಕೆ.
ಹ್ಞೂ
ಆದರೆ ಸಾತ್ಯಕಿ ಒಬ್ಬನೇ ಮಾತಾಡ್ದ, ಇವರೆಲ್ಲ ಲಜ್ಜೆಪಟ್ಟು ಸುಮ್ಮನಾದರು ಅಂತ ಹೇಳುವಾಗ ಸಂಜಯನ ಅಭಿಪ್ರಾಯದಲ್ಲಿ ಅಂದರೆ ಧೃಷ್ಟದ್ಯುಮ್ನನ ಈ ಥರ ಮಾತುಗಳು ಸರಿ ಇರಲಿಲ್ಲ ಅನ್ನೋ ಆಶಯನೇ ಕಾಣಿಸ್ತು. ಅಂದರೆ ಎರಡು ಅಂಶಗಳದರಲ್ಲಿ, ಅಂದರೆ ಎಷ್ಟು ಸೂಕ್ಷ್ಮಗಳಿವೆ ಇಲ್ಲಿ ಅಂತ ಅಂದರೆ, ದ್ರೋಣರನ್ನು ಸಂಹರಿಸಬೇಕಾಗಿತ್ತು. ದ್ರೋಣರನ್ನು ಸಂಹರಿಸದೇ ಇದ್ದರೆ ಯುದ್ಧ ಗೆಲುವು ಸಾಧ್ಯ ಇರಲಿಲ್ಲ. ಯುದ್ಧ ಗೆಲುವು ಇಲ್ಲದೇ ಇದ್ದರೆ ಧರ್ಮಸ್ಥಾಪನೆ ಆಗೋದಿಲ್ಲ. ಕೃಷ್ಣನ ಸಮಸ್ಯೆ ಅದು. ಅದು ಕೃಷ್ಣ ಏನು ಬೇಕೋ ಅದನ್ನು ಮಾಡಿದ್ದಾನೆ. yudhishthir ನಿಗೋ ಭೀಮನಿಗೋ ತಾವು ಗೆಲ್ಲಬೇಕಾಗಿತ್ತು, ಹಾಗಾಗಿ ಅಷ್ಟನ್ನು ಮಾಡೋದು ಅನಿವಾರ್ಯ, ಅಷ್ಟು ಮಾಡಿದ್ದಾರೆ ಅವರು ಅನ್ನೋದು ಸರಿ. ಆದರೆ ಅದರರ್ಥ ದ್ರೋಣರನ್ನು ಇಷ್ಟು ಬೈಬೇಕಾ, ಅವರು ಅಧರ್ಮಿ ಅಂತೆಲ್ಲ ಆ ತರಹದಲ್ಲಿ ಅಂತೆಲ್ಲ ಬೈಬೇಕಾಗಿಲ್ವಲ್ಲ ಅಂತ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಅವರು ಅವ್ರು ಮಾಡಬೇಕಾದ್ದನ್ನು ಬಿಟ್ಟು ಇಲ್ಲಿ ಬಂದು ಮಾಡಿದ್ದಾರೆ ಅನ್ನೋದಾಗಲಿ, ಅನ್ಯಾಯ ಮಾಡಿದ್ದಾರೆ ಅವರು ಅಂತ ತುಂಬ ಬೈತಾನಲ್ಲ ಅವನು ಅವನು ಅವರನ್ನು ತಗೊಂಡು ನಿಲ್ಸೋದಲ್ಲಿ. ಅಂದರೆ ನಾನು ಒಬ್ಬ ಅಧರ್ಮಿಯನ್ನು ಕೊಂದಿದ್ದೇನೆ ಅಂತ ಧೃಷ್ಟದ್ಯುಮ್ನ ತಂದು ನಿಲ್ಲಿಸ್ಬಿಟ್ನಲ್ಲ, ದ್ರೋಣರನ್ನು ಹಾಗೆ ಅಧರ್ಮಿ ಅಂತ ಹೇಳೋದನ್ನು ಒಪ್ಕೊಳ್ಳೋಕ್ಕಾಗೋದಿಲ್ವಲ್ಲ. ಈಗ ದ್ರೋಣರು ತಪ್ಪು ಮಾಡಿದ್ದಾರೆ ಅನ್ನೋದು ಸರಿ. ಈಗ ನ್ಯಾಯಯುತವಾಗಿ ವರ್ತಿಸುವವನು ಎಲ್ಲೋ ಒಂದು ಕಾನೂನು ಭಂಗ ಮಾಡಬಹುದು, ಅನ್ಯಾಯವಾಗಿ ವರ್ತಿಸುವವನು ಯಾವುದೋ ಹತ್ತು ಕಾನೂನಿನ ಪ್ರಕಾರ ಅವನು ನಡೆದಿರಬಹುದು. ಆದರೆ ಒಬ್ಬನನ್ನು ನ್ಯಾಯಸ್ಥ, ಒಬ್ಬನನ್ನು ಅನ್ಯಾಯಕಾರ ಅಂತ ನಾವು ಗುರುತಿಸೋದು ಅಷ್ಟರ ಆಧಾರದ ಮೇಲಲ್ಲ ಅಂತ. ಈಗ ಟ್ರಾಫಿಕ್ ಜಂಪ್ ಮಾಡಿದ್ವಿ ಅನ್ನೋ ಕಾರಣಕ್ಕಾಗಿ ನಾವು ಕಾನೂನು ಭಂಗ ಮಾಡುವವರು ಅಂತ ಅವರನ್ನು ಕರೆಯೋದಿಲ್ಲ. ಒಂದು ನಿಯಮವನ್ನು ಭಂಗಿಸಿದರೆ ಅದಕ್ಕೆ ಏನೋ ಒಂದು ಫೈನ್ ಕಟ್ಟಿದರೆ ಮುಗೀತು ಅಂತ. ಆದರೆ ಅಪರಾಧಿ ಅಂತ ಕರೆಯೋದು ಯಾರನ್ನು? ನಿರಂತರವಾಗಿ ಮಾಡೋದು ಮತ್ತು ಮಹಾಪರಾಧಗಳನ್ನು ಮಾಡೋದು ಅಂತಂದಾಗ ಮಾತ್ರ ಅಂತ. ಈಗ ಕೊಲೆ ಮಾಡಿದರೂ ಕಾನೂನು ಪ್ರಕಾರ ತಪ್ಪು, ಸಿಗ್ನಲ್ ಜಂಪ್ ಮಾಡಿದರೂ ಕಾನೂನು ಪ್ರಕಾರ ತಪ್ಪು, ರೈಟಿಗೆ ಹೋಗಬೇಕಾದನ್ನು ಲೆಫ್ಟಿಗೆ ಹೋದರೂ ಕಾನೂನು ಪ್ರಕಾರ ತಪ್ಪು ಅಂತ ಇವರೆಲ್ಲರನ್ನೂ ಅಪರಾಧಿ ಅಂತ ನಾವು ಹೇಳೋದಿಲ್ವಲ್ಲ. ಹಾಗಾಗಿ ಅದ್ರ ಪ್ರಮಾಣ ಅಂತ ಒಂದಿದೆ ಅಂತ ಪ್ರಮಾಣದ ಆಧಾರದ ಮೇಲೆ ನಿಶ್ಚಯಿಸ್ತೀವಿ ನಾವು. ಹಾಗೆ ದ್ರೋಣರ ಕೆಲವು ವರ್ತನೆಗಳು ಕೆಲವು ನಡೆಗಳು ಸರಿ ಇಲ್ಲ ಅನ್ನೋದು ಆದ್ರೂ ಈ ಪ್ರಮಾಣದಲ್ಲಿ ದೋ ಇಡೀ ದ್ರೋಣರ ಬದುಕನ್ನೇ ಇಟ್ಟುಕೊಂಡು ಅವರು ಸರಿಯೇ ಇಲ್ಲ ಅಂತ ಹೇಳೋದಿದೆಯಲ್ಲ, ಅದನ್ನು ಒಪ್ಪೋದಕ್ಕೆ ಇವ್ರುಗಳಿಗೆ ಇವರುಗಳಿಗೂ ಉಳಿದವರಿಗಾಗಿಲ್ಲ. ಯಾಕೆಂದರೆ ಹೆಚ್ಚಿನವರು ಶಿಷ್ಯರೇ ಅಲ್ಲ, ಹಾಗಾಗಿ ಆಗಿಲ್ಲ. ಆದರೆ ನಾಚಿಕೆಯಿಂದ ಯಾಕೆ ಸುಮ್ಮನಾದರು ಅಂದರೆ, ಕೆಲವು ಸಲ ಏನಾಗತ್ತೆ, ತುಂಬ ಮಿತಿಮೀರಿ ಮಾತಾಡ್ತಾ ಇದ್ದಾಗ ಅದಕ್ಕೆ ಪ್ರತಿಕ್ರಿಯಿಸಬೇಕು ಅಂತಲೂ ಒಂದ್ಸಲ ನಮಗೇನೆ ಅಯ್ಯೋ ಈ ಜಾಗದಲ್ಲಿದ್ದೀನ ನಾನು ಅಂತ ಅನಿಸೋ ಥರ ಆಗ್ಬಿಡತ್ತಲ್ಲ,
ಈ ವ್ಯಕ್ತಿಗೆ ನಾವು ಪ್ರತಿಕ್ರಿಯಿಸ್ಬೇಕನ್ನೋ ಅಂತ ಅನ್ಸುತ್ತೆ.
ಹಾಂ ಅನ್ನೋ ಥರ ಆಗ್ಬಿಡತ್ತಲ್ಲ, ಹಂಗಾಯಿತು ಅನ್ನೋ ಅರ್ಥದಲ್ಲಿ ಸಂಜಯ ಹೇಳಿದ ಹಾಗೆ ಕಾಣಿಸುತ್ತೆ. ಅದಾದ ಮೇಲೆ ಸಾತ್ಯಕಿ ಮಾತನಾಡದ ಅಂತ ಹೇಳ್ತಾನೆ.
ಈ ಈ ನಿರ್ಣಯಕ್ಕೆ ನಾನು ಯಾಕೆ ಬಂದೆ ಅನ್ನೋದಕ್ಕೆ ಮುಂದೆ ಗೊತ್ತಾಗತ್ತೆ. ಅವನು ಹೇಳ್ತಾನೆ, ನೇಹಾಸ್ತಿ ಪುರುಷಃ ಕಶ್ಚಿದ್ಯ ಇಮಂ ಪಾಪಪೂರುಷಂ ಭಾಷಮಾಣ ಮಕಲ್ಯಾಣಂ ಶೀಘ್ರಂ ಹನ್ಯಾನ್ನರಾಧಮಂ. ಇಲ್ಲಿ ಹೀಗೆ ಅಮಂಗಲಕರವಾಗಿ ಮಾತನಾಡ್ತಾ ಇರುವ, ಅಂದರೆ ಕೆಟ್ಟದಾಗಿ ಮಾತನಾಡ್ತಾ ಇರುವ, ಕೆಟ್ಟದಾಗಿ ಮಾತನಾಡುವ ನರಾಧಮ ಇದಾನಲ್ಲ ಇವನು, ಇವನನ್ನು ಕೊಲ್ಲುವ ಒಬ್ಬ ವ್ಯಕ್ತಿಯೂ ಇಲ್ಲಿ ಯಾರೂ ಇಲ್ವಾ ಅಂತ ಕೇಳ್ತಾನೆ ಸಾತ್ಯಕಿ.
ಡೈರೆಕ್ಟಾಗಿ. ಹ್ಞೂ ಅಂದರೆ ದುಷ್ಟನನ್ನು ಸಾಯಿಸ್ಬಿಡ್ಬೇಕು ಅಷ್ಟು.
ಇವನನ್ನು ಕೊಲ್ಲೋದು ಬಿಟ್ಟು ಬೇರೆ ದಾರಿ ಇಲ್ಲ ಈಗ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅಂದರೆ ಇವನಾಡಿದ ಮಾತಿದೆಯಲ್ಲ, ಗುರುವನ್ನು ಕೊಂದಿದ್ದಕ್ಕಲ್ಲ, ಇವನಾಡಿದ ಮಾತಿದೆಯಲ್ಲ, ಇವನು ಉಳಿಸಬಾರದು ಅಂತ. ಯಾರಿಗೂ ಹಂಗೆ ಅನ್ನಿಸ್ಲಿಲ್ವಾ ಅಂತ, ಕೊಲ್ಲಬೇಕು ಅಂತ ಅನ್ನಿಸ್ತಾ ಇಲ್ವಾ ಅಂತ.
ಟ್ವಿಸ್ಟ್.
ಹಾಂ, ಅಂದರೆ ಎಷ್ಟು ನೋಡಿ, ಅದೇ ಎಷ್ಟು ಚೆನ್ನಾಗಿ ಅದರ ಆ ಸನ್ನಿವೇಶವೂ ಇದೆ, ಅದರ ರಚನೆಯೂ ಇದೆ. ಅಂದರೆ ನಾವು ಅವರು ಮಾತನಾಡುವಾಗ ಅವ್ರು ಹೇಳಿದ್ದನ್ನೇ ನಮ್ಮ ನಾವು ಒಪ್ತೀವಿ, ನಾವು ಅವರೇ ಆಗ್ತೀವಿ. arjuna ಮಾತಾಡಿದಾಗ ನಾವು ಹಾಂ arjuna ಸರಿ ಇದೆ, ಭೀಮ ಮಾತಾಡ್ದ ಸರಿ ಇದೆ, ಧೃಷ್ಟದ್ಯುಮ್ನ ಮಾತಾಡ್ದಾಗಂತೂ ಸರಿ ಇದೆಯಲ್ಲ, ಅವನು ಹೇಳಿದ್ರಲ್ಲಿ ಏನು ತಪ್ಪು ಅಂತ ಅನ್ಸತ್ತೆ. ಈಗ ತಿರುಗತ್ತೆ ಸಾತ್ಯಕಿಯ ಮಾತಲ್ಲಿ. ಕಥನ್ನ ಶತದಾ ಜಿಹ್ವಾ ನತೆ ಮೂರ್ಧಾಚ ದೀರ್ಯತೆ. ಈಗ ಅವನಿಗೆ ಹೇಳ್ತಾನೆ, ನಿನ್ನ ನಾಲಿಗೆ ಯಾಕೆ ಸೀಳಿ ಹೋಗಲ್ಲ, ನಿನ್ನ ತಲೆ ಯಾಕೆ ನೂರು ಹೋಳಾಗಿಲ್ಲ ಇಂಥ ಮಾತಾಡಿದ ಮೇಲೆ. ಗುರುಮಾಕ್ರೋಶತಃ ಕ್ಷುದ್ರ ನಚಾಧರ್ಮೇಣ ಪಾತ್ಯಸೆ ಅಂತ. ಗುರುವನ್ನು ಬೈತಾ ಇದೆಯಲ್ಲ ನೀನು, ಎಂಥ ಕ್ಷುದ್ರ ನೀನು, ನೀನು ಮಾಡಿದ ಈ ಅಧರ್ಮದಿಂದ ನೀನು ಯಾಕೆ ಬಿದ್ದು ಹೋಗ್ತಾ ಇಲ್ಲ ಅಂತ. ಇದರ ಜೊತೆಗೆ ತಪ್ಪು ಕೆಲಸ ಮಾಡಿದೀಯ, ಮಾಡಿಕೊಂಡು ನಿನ್ನನ್ನು ನೀನು ಹೊಗಳ್ಕೊಳ್ತಾ ಇದೆಯಲ್ಲ ಇಷ್ಟು ಜನರ ಎದುರಿಗೆ. ಯತ್ಕರ್ಮ ಕಲುಷಂಕೃತ್ವ, ನೀನು ಮಾಡಿದ ಕಲುಷ ಕಾರ್ಯ ಅಂದರೆ ಮಲಿನವಾದ ಕಾರ್ಯ ನೀನು ಮಾಡಿದ್ದು, ಅದು ಅದರ ಜೊತೆಗೆ ನೀನೇ ನಿನ್ನನ್ನು ಎಲ್ಲರೆದುರಿಗೆ ಹೊಗಳ್ಕೊಳ್ತಾ ಇದೆಯಲ್ಲ ಅಂತ. ಅಕಾರ್ಯ ಮಾಡಿರೋದು ಬೇರೆ, ಮಾಡಬಾರದ್ದನ್ನು ಮಾಡಿರೋದು ಬೇರೆ, ಗುರುವನ್ನು ಬೈಯೋದು ಬೇರೆ. ಹಾಗಾಗಿ ಒಂದು ಕ್ಷಣ ಕೂಡ ಬದುಕುವ ಯೋಗ್ಯತೆ ನಿನಗಿಲ್ಲ, ನಿನ್ನನ್ನು ಕೊಂದೇ ಕಳಿಬೇಕು ಅಂತ ಹೇಳ್ತಾನೆ. ಒಬ್ಬ ಧರ್ಮಿಷ್ಠನಾಗಿ ಗುರುವನ್ನು ಕೂದಲು ಹಿಡಿದು ಕೊಲ್ಲೋದಿದೆಯಲ್ಲ, ಅದು ನಿನ್ನಿಂದ ಮಾತ್ರ ಸಾಧ್ಯ. ಈ ಪ್ರಪಂಚದಲ್ಲಿ ಇನ್ಯಾವ ಶಿಷ್ಯನೂ ಈ ಕೆಲಸ ಮಾಡೋಲ್ಲ. ಅಂಥ ಪುರುಷಾಧಮ, ಅಧಮ ಪುರುಷ ಇನ್ನೊಬ್ಬ ಇಲ್ಲ ಇಲ್ಲಿ ಅಂತ. ಯಾರ ಅಧರ್ಮೆ ಮಾಡಿಕೊಳ್ಳಿ ಅಂಥದ್ದನ್ನು ಒಪ್ಪಬಹುದು. ನೀನು ಧರ್ಮ ಏನು ಅಂತ ಗೊತ್ತಿದೆ, ನ್ಯಾಯ ಏನು ಅಂತ ಗೊತ್ತಿದೆ, ಬದುಕಿನ ಕ್ರಮಗಳು ಗೊತ್ತಿವೆ, ಗೊತ್ತಿದ್ದೂ ಹೋಗಿ ಕೂದಲಿಳಿದು ಕೊಲ್ತೀಯಾ ಅಂತಂದರೆ ನಿನಗೊಬ್ಬನಿಗೆ ಮಾಡೋಕ್ಕೆ ಸಾಧ್ಯ, ಮತ್ತಾರಿಗೂ ಇದನ್ನು ಮಾಡೋಕ್ಕಾಗಲ್ಲ ಅಂತ. ನಿನ್ನ ಹಿಂದಿನ ಏಳು ತಲೆಮಾರಿನ ನಿನ್ನ ಪಿತೃಗಳಿದಾರಲ್ಲ, ಅವರೆಲ್ಲ ನರಕಕ್ಕೆ ಬಿದ್ದು ಹೋದರು ಈಗ ಅಂತ ಹೇಳ್ತಾನೆ. ಅಂದರೆ ಬಹಳ ಪುಣ್ಯದ ಕೆಲಸವನ್ನು ವಂಶದಲ್ಲೊಬ್ಬ ಮಗ ಮಾಡಿದರೆ ಹಿಂದಿನ ತಲೆಮಾರು ಉದ್ಧಾರ ಆಗತ್ತೆ ಅಂತ ಇರೋದು.
ಹಿಂದಿನ ತಲೆಮಾರುಗಳು ಉದ್ಧಾರ ಆಗುತ್ತವೆ ಅಂತ. ಅಂದರೆ ಅವರು ನರಕದಲ್ಲಿದ್ದರೂ ಸ್ವರ್ಗಕ್ಕೆ ಹೋಗುತ್ತಾರೆ ಅಂತ. ಹಾಗೆಯೇ ಬಹಳ ದೊಡ್ಡ ಪಾಪ ಮಾಡಿಬಿಟ್ರೆ ವಂಶದಲ್ಲೊಬ್ಬ, ಅವರೆಲ್ಲ ಆ ಪಾಪಕ್ಕೆ ಬಾಧ್ಯಸ್ಥರಾಗಿಬಿಡ್ತಾರೆ ಅಂತ. ನೀನು ಮಾಡಿರೋ ಪಾಪ ಎಂಥದ್ದು ಅಂದರೆ ನಿನಗೆ ಮಾತ್ರ ಅಲ್ಲ ಪಾಪ ಬರೋದು, ನಿನ್ನ ಏಳು ತಲೆಮಾರಿಗೆ ಪಾಪ ಬಂದಾಯಿತು ಅಂತ. ಅವರು ಅವರ ಯಶಸ್ಸುಗಳು ಏನಿದ್ವೋ ಅದೆಷ್ಟು ಮಲಿನ ಆಗೋಯ್ತು ಅಂತ. ಅಂದರೆ ಯಶಸ್ಸು ಮಲಿನ ಆಗೋದು ಅಂದರೆ ಏನು ಅಂತ ಕೇಳಿದರೆ, ಒಳ್ಳೆ ಹೆಸರಿರುತ್ತೆ, ಯಾವುದೋ ಒಂದು ಕೆಲಸ ಮಾಡಿದಾಗ ಹೆಸರು ಕೆಟ್ಟೋಗ್ಬಿಡುತ್ತೆ, ಇನ್ನೇನೋ ಒಂದು ಮಾಡಿದಾಗ ಹೆಸರು ಕೆಟ್ಟೋಗುತ್ತೆ. ಅದು ಹೆಂಗಾಗುತ್ತೆ ಅಂದರೆ ಎಷ್ಟೋ ಸಲ ಅವರು ಏನೂ ಮಾಡೋದಿಲ್ಲ, ಅವ್ರ ಮಗ ಮಾಡ್ತಾನೆ ಅಂತ ಅಂದ್ಕೊಳ್ಳೋಣ. ಭಾಳ ಒಳ್ಳೆ ಹೆಸರು ಮಾಡಿರ್ತಾರೆ ಅವರು, ಅವ್ರ ಮಗ ಭಾಳ ಕೆಟ್ಟ ಕೆಲಸ ಮಾಡಿಬಿಡ್ತಾನೆ ಸಮಾಜದಲ್ಲಿ, ಅವರು ಅವರ ಹೆಸರು ಅವ್ರ ಹೆಸರು ಹಾಳಾಗ್ಬಿಡುತ್ತೆ, ಇಂಥವ್ರ ಮಗ ಇಂಥವ್ರ ಮಗ ಅಂತ ಇಡೀ ಮನೆತನದ ಹೆಸರು ಹಾಳಾಗತ್ತೆ.
ಇಡೀ ಮನೆತನದ ಹೆಸರು ಹಾಳಾಗ,
ಎಷ್ಟೋ ಸಲ ಊರ ಹೆಸರು ಹಾಳಾಗತ್ತೆ, ಅದರಿಂದ ರಾಜ್ಯ ನಾಡಿನ ಹೆಸರು ಹಾಳಾಗತ್ತೆ ಅಂತ ಇದ್ದೇ ಇದೆಯಲ್ಲ. ಹಾಗೆ ಏಳು ತಲೆಮಾರಿನ ಯಶಸ್ಸು ಹಾಳಾಯಿತು ನಿನ್ನಿಂದ ಅಂತ ಹೇಳ್ತಾನೆ. ನಿನ್ನಂಥ ಕುಲಪಾಂಸನ ಮ ಮನೇಲಿ ಹುಟ್ಕೊಂಬನ್ನಲ್ಲ ಅಂತ. ಅಂದರೆ ಕುಲಘಾತಕ ಒಬ್ಬ ಹುಟ್ಟಿದ್ನಲ್ಲ, ಅವ್ರ ಯಶಸ್ಸು ಮುಗಿದೋಯ್ತು ಅಂತ. arjuna ನನ್ನು ಪ್ರಶ್ನಿಸ್ತಾ ಇದೆಯಲ್ಲ ನೀನು, ಭೀಷ್ಮನನ್ನು ಕೊಂದಿದ್ದು ಧರ್ಮವಾದರೆ ಇದು ಧರ್ಮ ಅಂತ. ಭೀಷ್ಮ arjuna ನಿಗೆ ನನ್ನನ್ನು ಹೀಗೆಯೇ ಕೊಲ್ಲಬೇಕು ಅಂತ ಸ್ವಯಂ ಹೇಳಿದ್ದ ಅವನು, arjuna ಹೋಗಿ ಮೋಸ ಮಾಡಿ ಕೊಂದಿದ್ದಲ್ಲ ಅಂತ. ಉಕ್ತವಾಂಶ್ಚಾಪಿ ಯತ್ ಪಾರ್ಥಂ ಭೀಷ್ಮಂ ಪ್ರತಿ ನರರ್ಷಭಂ ತಥಾಂತೋ ವಿಹಿತಸ್ತೇನ ಸ್ವಯಮೇವ ಮಹಾತ್ಮನ. ನೀನು ಹೀಗೆಯೇ ಮಾಡಬೇಕು ಅಂತ ಹೇಳಿದ ಮೇಲೆ ಕೊಂದಿದ್ದು ಅಂತ. ಆದರೆ ಅದ್ರ ಜೊತೆಗೊಂದೇನು ಅಂತ ಅಂದರೆ, ಅಲ್ಲೂ ಕೂಡ ಭೀಷ್ಮನಿಗೆ ಹಾಗಾಗೋದಕ್ಕೆ ಕಾರಣ ನಿನ್ನ ಸಹೋದರನೇ ಅಲ್ವಾ, ನಿನ್ನಣ್ಣನದ್ದೇ ಅಲ್ವಾ ಅದು ಕೆಲಸ ಅಂತ. ಶಿಖಂಡಿ ನಿನ್ನಣ್ಣದೇ ಅದು ಅಂತ.
ಶಿಖಂಡಿ, ಓಕೆ
ಹಾಗಾಗಿ ಈ ಭೂಮಿಯಲ್ಲಿ ಈ ದ್ರುಪದನ ಮಕ್ಕಳಿಗಿಂತಲೂ ಪಾಪಿಗಳು ಅಂತ ಇನ್ಯಾರೂ ಇಲ್ಲ ಅಂತ ಹೇಳ್ತಾನೆ. ನಾಣ್ಯ ಪಾಂಚಾಲ ಪುತ್ರೇಭ್ಯ ವಿದ್ಯತೆ ಭುವಿ ಪಾಪಕೃತು. ದ್ರುಪದನ ಮಕ್ಕಳು ಮಾಡುವಷ್ಟು ಪಾಪವನ್ನು ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಯಾಕೆಂದ್ರೆ ಒಬ್ಬ ಮಗ ಭೀಷ್ಮನ್ ಕೊಂದ, ಒಬ್ಬ ಮಗ ದ್ರೋಣನ್ ಕೊಂದ ಅಂತ. ಅವನೂ ಕೂಡ ನಿನ್ನ ತಂದೆ ಭೀಷ್ಮನನ್ನು ಕೊಲ್ಲುವಂಥ ಮಗ ಬೇಕು ಅಂತ ಹುಟ್ಟಿಸಿಕೊಂಡ ಮಗನಂತೆ ಅವನು ಅಂತ. ಅಂದರೆ ನೀವು ಎಂತಹ ದುಷ್ಟರು ಅಂದರೆ ನಿಮ್ಮ ಕಡೆಯವರು ಅಂದರೆ ಅವ್ರ ವಂಶ ಕೇಳ್ತಾ ಇದ್ದಾನೆ ಅದು. ಅಲ್ಲ, ಸುಮ್ಮನೆ ಮಕ್ಕಳು ಮಾಡ್ಕೊಂಡು ಮಕ್ಕಳು ಮಾಡಿಕೊಂಡು ನಾನು ಸುಖವಾಗಿರಬೇಕು, ನನ್ನ ಮಗ ಹಿಂಗಾಗಲಿ ಅಲ್ಲ ಅಂತ. ಒಂದು ಮಗ ಬೇಕು, ಅವನನ್ನು ಕೊಲ್ಲಬೇಕು, ಇನ್ನೊಂದು ಮಗ ಬೇಕು, ಇವನನ್ನು ಕೊಲ್ಲಬೇಕು ಅಂದರೆ ಎಂಥ ದುಷ್ಟ ವಂಶನಯ್ಯ ನಿಮ್ಮದು ಅಂತ ಬೈತಾ ಇದ್ದಾನೆ.
ಓಕೆ.
ನಿನ್ನೇನೋ ಆಯಿತು, ನಿನ್ನೇನೋ ಏನೋ ಅವಮಾನ ಆಯ್ತಂತೆ ದ್ರುಪದನಿಗೆ, ನಿನ್ನ ಕೊಲ್ಲವನು ಅಂತ. ಆ ಶಿಖಂಡಿನಂತೂ ಇಡೀ ಮಹಾಭಾರತದಲ್ಲಿ ದ್ರುಪದ ಭೀಷ್ಮನ್ ಕೊಲ್ಲುವ ಮಗ ಬೇಕು ಅಂತ ಶಿಖಂಡಿ ಹುಟ್ಟಿಸ್ಕೊಂಡ ಅಂತ ಹೇಳ್ತಾರೆ. ಕಾರಣನೇ ಕಾಣಿಸೋಲ್ಲ. ಈ ಭೀಷ್ಮನಿಗೆ ದ್ರುಪದನಿಗೆ ಎಂಥದ್ದು ಇಲ್ಲ ಅಲ್ಲಿ.
ಏನೂ ಕಾಣಿಸಲ್ಲ. ಆ ಮನೆತನ ಈ ಮನೆತನಕ್ಕೇನೋ ಇದ್ದಿರಬಹುದು, ಅದು ಅದು ಸ್ಪಷ್ಟ ಇಲ್ಲ. ಆದರೆ ಇವರು ಚಕ್ರವರ್ತಿಗಳಾಗಿದ್ದರು, ಅಕ್ಕಪಕ್ಕದ ರಾಜ್ಯಗಳ ರಾಜ್ಯಗಳು ಅದೇನೋ ಹಳೆ ದ್ವೇಷಗಳಿರ್ಬೋದು, ರಾಜಮನೆತನಗಳಲ್ಲಿ ಇರ್ತಾ ಇತ್ತಲ್ಲ. ಅಥವಾ ಭೀಷ್ಮ ಆ ಕಾಲದಲ್ಲಿ ಬಹಳ ಪ್ರಸಿದ್ಧ, ನನಗೊಬ್ಬ ಮಗ ಹುಟ್ಟಿ ಅವತ್ತು ಯಾರು ನಂಬರ್ ಒನ್ ಅವನು ಕೊಂದ್ಬಿಡ್ಬೇಕು ಅನ್ನೋ ಥರ ಏನಾರು ಇತ್ತೋ, ಏನೇ ಇದ್ರೂ ಒಂದು ಭಾಳ ಸಕಾರಣವಾದದ್ದಾಗಿಯೂ ಕಾಣಿಸ್ಕೊಳ್ಳೋದಿಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ
ಮತ್ತು ಈಗ ಹಂಗಾಯಿತು ಅನ್ನೋದು ಸರಿಯಾದರೂ ದ್ರೋಣರು ಮಾಡಿದ ಅವಮಾನಕ್ಕೆ ದ್ರೋಣರನ್ನು ಕೊಲ್ಲುವಂಥ ಮಗನನ್ನು ಪಡೆಯೋದು ಅನ್ನೋದಿದೆಯಲ್ಲ, ಅದೇನು ಬಹಳ ಒಪ್ಪುವ ವಿಷಯ ಅಲ್ಲ ಅಂತ ದ್ರುಪದ ಮಾಡಿದ್ದಿದೆಯಲ್ಲ. ಆ ಆ ನಾವು ಹಿಂದೆ ಯಾವಾಗಲೂ ನೋಡಿದ್ವಿ ಅವರಿಬ್ಬರ ಇದನ್ನು, ಅಂದರೆ ಇಬ್ಬರ ಸೇಡಿನಲ್ಲೂ, ದ್ರೋಣ ಮತ್ತು ದ್ರುಪದ ಸೇಡಿನಲ್ಲೂ ಪ್ರತಿ ನಡೆಯಲ್ಲಿ ಇಬ್ಬರು ತಪ್ಪಿಕೊಂಡೇ ಹೋಗಿದ್ದಾರೆ. ತುದಿವರೆಗೂ ಅವ್ರ ಮಕ್ಕಳು ತಪ್ಪಿದ್ರು, ಅದೇ ಅದೇ ತಪ್ಪು ನಡೆಗಳೇ ಹೋಯ್ತು ಅದು. ಅದರಿಂದ ಉಳಿದ ಈ ಕಥೆಗೇನೋ ಆಯಿತು, ಲಾಭ ಆಯಿತು, ನಷ್ಟ ಆಯಿತು ಅನ್ನೋ ವಿಷಯ ಬೇರೆ. ಆದರೆ ಅವರು ಯಾವ ನಡೆಯಲ್ಲೂ ಅದೇನು ಕಾಣಿಸ್ಲಿಲ್ಲ ಅಂತ. ಈಗ ದ್ರೋಣರನ್ನು ಸೋಲಿಸುವ ಮಗ ಅಂತಾರು ಕೇಳ್ಬೋದು, ಕೊಲ್ಲುವ ಮಗ ಅಂತ ಕೇಳುವಷ್ಟು ಈಗ ಇಷ್ಟು ಕೇಳ್ಬೋದು. ನನ್ನ ರಾಜ್ಯವನ್ನು ದ್ರೋಣ ದ್ರೋಣರು ಕಿತ್ಕೊಂಡಿದ್ದಾರೆ, ದ್ರೋಣರನ್ನು ಕೊಲ್ಲುವ ಮಗನನ್ನೇ ಹುಡ್ಸ್ಕೊಳ್ಳೋದಿದ್ರೆ ದ್ರೋಣರಿಂದ ನನ್ನ ರಾಜ್ಯವನ್ನು ಗೆದ್ದು ಕೊಡುವ ಮಗ ಬೇಕು. ಮತ್ತು ಅದು ಯಾವ ಕಾಲಕ್ಕೂ ಮತ್ತೊಂದು ಸಲ ದ್ರೋಣ ಬಂದು ಗೆಲ್ಲೋ ಹಾಗಿಲ್ಲ ಅಂತ ಒಂದು ವರ ಅಂತ ಮಾಡ್ಕೋಬೋದಲ್ವ ಹುಟ್ಟುವ ಮಗನಿಗೆ. ದ್ರೋಣರನ್ನು ಕೊಲ್ಲುವ ಅಂತ ಹೇಳುವಾಗ ಅದನ್ನು ಹೇಳ್ತಾ ಇದ್ದಾನೆ, ಎಂಥ ಕ್ರೂರಿಗಳು ನೀವು ಅಂತ, ಕೊಲ್ಲೋಕಾಗೆ ಮಕ್ಕಳನ್ನು ಹುಡ್ಸ್ಕೋತೀರಲ್ಲ ನೀವು ಅಂತ.
ಈ ಒಂದು ಆ್ಯಂಗಲ್ಲು ಬಂದಿಲ್ಲ ಭಾಳ ಕಡಿಮೆ.
ಇಲ್ಲ, ಬಂದಿಲ್ಲ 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 ಈಗ ಸಾತ್ಯಕಿ ಇಲ್ಲಿ ಬರ್ತಾ ಇರೋದು
ಹ್ಞೂ ಸಾತ್ಯಕಿ. ಹ್ಞೂ ಹ್ಞೂ ಅದು ಒಂಥರ ನಾನು ನಾರ್ಮಲ್ ಅನ್ನಿಸ್ತಾ ಇತ್ತು, ಬಟ್ ಈ ಆ್ಯಂಗಲಿಂದ ನೋಡಿದಾಗ ಅದು ಅದು
ಅದು ತುಂಬ ನಾರ್ಮಲ್ ಅನ್ನಿಸ್ತಾ ಇತ್ತು. ಅವಮಾನ ಆಯಿತು, ಮಗನ ಪಡ್ಕೊಂಡ, ಹಂಗಾಗಿ ಅವ್ನು ಕೊಲ್ಲಬೇಕು ಅಂತ. ಆದರೆ ಇವನು ಉದ್ದೇಶ ಪ್ರಶ್ನೆ ಮಾಡ್ತಾನೆ.
ಆಮೇಲೆ ಅದರಲ್ಲಿ ಇನ್ನೊಂದು ನನಗೆ ಗೊತ್ತಿಲ್ಲ, ಅದು ಅಂದರೆ ಈ ವ್ಯಕ್ತಿಗಳಿಗೆ ಅಂದರೆ ದೃಷ್ ಧೃಷ್ಟದ್ಯುಮ್ನಿಗೆ ಮತ್ತು ಶಿಖಂಡಿಗೆ ತಮ್ಮದೇ ಆದ ವ್ಯಕ್ತಿತ್ವನೇ ಇಲ್ಲ.
ಹಾಂ, ಇಲ್ಲ,
ಅಂದರೆ ಅವ್ರ ಪರ್ಸನಲ್ ಲೈಫಲ್ಲಿ ಅವ್ರ ಮಕ್ಕಳು ಅದೆಲ್ಲ ಇರ್ಬೋದು, ಅದು ಬೇರೆ.
ಅದು ಬೇರೆ ಬೇರೆ ಬೇರೆ
ಹಾಂ, ಬಟ್ ಅವ್ರಿಗೆ ಅಂದರೆ ಈಗ ಕೆಲವೊಂದ್ಸಲ ಹಂಗೆ ಆಗುತ್ತಲ್ಲ ಸರ್, ಈಗ ವರ ತೊಗೊಂಡು ಹುಟ್ಟಿಸಿ ನಾನು ಕೊಲ್ಲಿಸೋದು ಅನ್ನೋದು ಒಂದು, ನಾವು ಅದನ್ನು ಒಂದು ರೀತಿಯಿಂದ ನೋಡ್ಬೋದು, ವರ ಮತ್ತು ಆ ಥರದ್ದು ನಾವು ಅದನ್ನು ತುಂಬ ದೈವಿಕವಾಗಿ ನೋಡ್ಬೋದು. ಬಟ್ ಕೆಲವೊಬ್ಬರು ಮಕ್ಕಳನ್ನ ಹುಟ್ಟಿಸಿದಾಗ ಇದೇ ಉದ್ದೇಶಕ್ಕಂತ ಅವ್ರನ್ನ ಬೆಳೆಸ್ತಾರಲ್ವ, ಸೊ ಆ ಮಕ್ಕಳಿಗೆ ಅಂದರೆ ಅಂದರೆ ಒಳ್ಳೆ ಉದ್ದೇಶನೂ ಬೆಳೆಸ್ತಾರೆ. ನನ್ನ ಮಗ ದೊಡ್ಡ ಸೈಂಟಿಸ್ಟ್ ಆಗಲಿ ಅಂತ ಇರ್ಬೋದು, ನನ್ನ ಮಗ ಕ್ರಿಕೆಟರ್ ಆಗಲಿ ಅಂತ ಇರ್ಬೋದು, ಅಥವಾ ನನ್ನ ಮಗ ದೊಡ್ಡ ಯೋಧ ಆಗಲಿ ಅಂತ ಇರ್ಬೋದು, ನನ್ನ ಮಗ ದೊಡ್ಡ ರೌಡಿ ಆಗಲಿ ಅಂತಲೇ ಇರ್ಬೋದು. ಅಂದರೆ ಆ ಮಗನಿಗೆ ಅಂದರೆ ಈ ಚಿಕ್ಕಂದಿನಲ್ಲೂ ಕೂಡ ಅದನ್ನು ಹೇಳ್ತಾ ಬಂದಾಗ ಅವನಿಗೆ ತನಗೇನು ಬೇಕು ಅನ್ನೋದು ಗೊತ್ತೇ ಇರಲ್ಲ ಬೇಸಿಕಲಿ.
ಇಲ್ಲ. ಅವನ ಅಂದರೆ ಅವನ ಬದುಕಿನಲ್ಲಿ ಅದೇನೋ ಅನುಭವಿಸ್ಬೋದು ಅವನು. ನೀವು ಹೇಳ್ದಾಗ ಮದುವೆನೂ ಮಾಡ್ಕೋಬೋದು, ಮಕ್ಕಳು ಮಾಡ್ಕೋಬೋದು, ಅವನು ಯಾವ ಸ ನಾವು ಸುಖ ಪಡ್ತೀವೋ ಆ ಸುಖ ಪಡ್ತಾ ಇರ್ಬೋದು. ಆದರೆ ಅವನು ಈ ಕೊಲ್ಲಕ್ಕೆ ಹುಟ್ಟಿದ್ದೀನಿ ಕೊಲ್ತೀನಿ, ಕೊಲ್ಲಕ್ಕೆ ಹುಟ್ಟಿದ್ದೀನಿ ಅಂತ ಹುಡ್ತೀನಿ ಅನ್ನೋದು ಇದೆಯಲ್ಲ, ಆವಾಗ ಅವರಿಗೆ ನೀವು ಹೇಳಿದಾಗ ಬೇರೆ ವ್ಯಕ್ತಿತ್ವ ಏನೂ ಇಲ್ಲ, ಕೊಲ್ಲೋದೊಂದೇ ವ್ಯಕ್ತಿತ್ವ ಆಗೋಯ್ತು, ಬೇರೆ ವ್ಯಕ್ತಿತ್ವ ಏನೂ ಉಳಿದುಕೊಳ್ಳೋದಿಲ್ಲ.
ಹ್ಞೂ
ಹಾಗಾಗಿ ನೀವು ಯಾವಾಗಲೂ ಈ ದೃಷ್ಟದ್ಯುಮ್ನ ಬಗ್ಗೆ ಹೇಳಿದ್ರಲ್ಲ, ಅದೊಂದು ಜೀವಂತ ಬಾಂಬ್ ಓಡಾಡ್ತಾ ಇದೆ ಅಂತ ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಅದ್ರ ಕೆಲಸ ಏನಿತ್ತು ಈಗ ಅದು ಮಾಡ್ತು.
ಹಾಂ, ಅಷ್ಟೇನೆ ಅಂತ ದೃಷ್ಟದ್ಯುಮ್ನ ಹೇಳ್ತಾ ಇರೋದು ಹಂಗೆ.
ಹ್ಞೂ
ಅವನೇ ನನ್ನ ನಾನು ಅದಕ್ಕೆ ಬಂದಿದ್ದು ಅಷ್ಟೇ ಮಾಡ್ತೀನಿ, ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟರು ಅವನ ಮುಖ್ಯ ವಿಷಯ ಏನು ಅಂದರೆ, ಇದೆಲ್ಲ ಸರಿ ಇಷ್ಟಿಷ್ಟಿದೆ, ಅದಕ್ಕಿಂತ ಮುಂದೆ ನಾನು ಹುಟ್ಟಿದ್ದೆ ಅದಕ್ಕಪ್ಪ, ನಾನು ಇನ್ನೇನು ಮಾಡಲಿ ಅಂತಲೇ ಅವನದ್ದು ಅಂತ. ನೀವು ಅದನ್ನು ನಿರಾಕರಿಸೋಕ್ಕಾಗಲ್ವಲ್ಲ, ಅಲ್ಲ ಬದಲಾಯಿಸೋಕ್ಕಾಗಲ್ಲ, ನಾನು ಹುಟ್ಟಿದ್ದೆ ಅದಕ್ಕೆ, ನಾ ನನ್ನ ಕೈಲಿಲ್ಲ ಅದು ಅಂತ.
ನೀವು ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನು. ಹ್ಞೂ ಹ್ಞೂ
ನಾನು ಹುಟ್ಟಿದ್ದೆ ಅದಕ್ಕೆ ಅಂತ ಅಂದರೆ ನಾನು ಅಂದ್ಕೊಂಡಲ್ಲ, ನನ್ನ ಸಂಕಲ್ಪ ಅಲ್ಲ, ನಾನು ಅದನ್ನು ಮಾಡಲೇಬೇಕು, ಇವತ್ತೋ ನಾಳೆನೋ ನಿನ್ನೆನೋ, ನನ್ಗೆ ನನಗೆ ಬೇರೆ ದಾರಿ ಏನಿಲ್ವಲ್ಲ ಅಂತ
ಹ್ಞೂ ಅದೇ ಅಂದರೆ ಇಲ್ಲಿ ಇಲ್ಲೇ ಬರೋದಂದರೆ ಈಗ ಒಂದು ಆಯುಧಕ್ಕೆ ತನ್ನದೇ ಆದ ಪ್ರಜ್ಞೆ ಇರಲ್ಲ ಅಲ್ವಾ? ಒಬ್ಬ ಮನುಷ್ಯನಿಗೆ ಪ್ರಜ್ಞೆ ಇರುತ್ತಲ್ವಾ ಅನ್ನೋದು.
ಇರತ್ತೆ.
ಹ್ಞೂ ಇಲ್ಲಿ ಆ ಪ್ರಜ್ಞೆಯ ಸ್ಥಿತಿ ಇಲ್ಲ ಆ್ಯಕ್ಚುಲಿ.
ಇಲ್ಲ
ಅಂದರೆ ಅದು ಕಂಪ್ಲೀಟ್ಲಿ ಬ್ರೈನ್ ವಾಶ್ ಅಂತ ನಾವು ಒಂದು ಕಡೆಯಿಂದ ನೋಡಿದ್ರೆ ಹೇಳ್ಬೋದು.
ಇಲ್ಲೆಲ್ಲ ಏನಂದರೆ, ಇಲ್ಲಿ ಮಹಾಭಾರತ ಇದನ್ನೆಲ್ಲ ಹೀಗೆ ಯಾಕೆ ಹೀಗೆ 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 ಹೇಳಿ ಹೇಳಿ ತೋರಿಸತ್ತೆ ಅಂತ ಅಂದರೆ, ಇದನ್ನು ವಿಮರ್ಶೆ ಮಾಡ್ಕೋಬೋದು ನಾವು ಅಂತ. ವಿಮರ್ಶೆ ಮಾಡ್ಕೋಬೋದು ಅಂದರೆ ಏನು ಅಂದರೆ, ಈಗ ನೀವು ಹೇಳಿದ್ದೇನೆ, ತಂದೆ ಯಾವ ಕಾರಣಕ್ಕೆ ಬೇಕಿದ್ರೂ ನನ್ನನ್ನು ಹುಟ್ಟಿಸಿರ್ಬೋದು, ನಾನು ಕೊಲ್ಲಲ್ಲ ಅಂತ ದೃಷ್ಟದ್ಯುಮ್ನ ಪ್ರಾಜ್ಞನಾಗಿ ಯೋಚಿಸಿದ್ದರೆ
ಎಸ್. ಹ್ಞೂ ಹ್ಞೂ ಹ್ಞೂ
ಅಲ್ವಾ? ಕೃಷ್ಣನಿಗೆ ದ್ರೋಣರನ್ನು ಯುದ್ಧದ ಹೊತ್ತಿನಲ್ಲಿ ಕೊಲ್ಲೋದಕ್ಕೆ ಕಾರಣ ಬೇರೆ ಇತ್ತು. ಅವರು ಯುದ್ಧಕ್ಕೆ ಬಂದು ನಿಂತು ಇಲ್ಲಿರೋರನ್ನೆಲ್ಲ ನಾಶ ಮಾಡಕ್ಕೆ ಹೊರಡದೆ ಇದ್ದಿದ್ರೆ ಕೃಷ್ಣ ದ್ರೋಣರನ್ನ ಯಾಕೆ ಯಾಕೆ ಕೊಲ್ಲಕ್ಕೆ ಹೋಗ್ತಿದ್ದ?
ಎಕ್ಸಾಕ್ಟ್ಲಿ.
ಏನಿಲ್ಲ.
ಹ್ಞೂ
yudhishthir ಕೊಲ್ಲಕ್ಕೆ ಹೋಗ್ತಿದ್ನ, arjuna ಹೋಗ್ತಾ ಇದ್ನ, ಏನೂ ಇಲ್ವಲ್ಲ. ಅಂದರೆ ಅವರೊಬ್ಬ ವಧಾರನಾದ ವ್ಯಕ್ತಿ ಅಲ್ಲ ಅಂತ ಇವ್ರುಗಳಿಗೇನು ಇವ್ರುಗಳಿಗೆ.
ಹ್ಞೂ
ಆದರೆ ದೃಷ್ಟದ್ಯುಮ್ನಿಗೆ ಅವನು ವಧಾರ ಹಾಕ್ಕೊಂಡೇ ಕೂತಿದ್ದಾನೆ. ಕಾರಣ ಅಷ್ಟು ದೊಡ್ಡ ಕಾರಣ ಏನೂ ಅಲ್ಲ, ಒಂದು ಅವಮಾನ ಅಂತ. ಮತ್ತು ದೃಷ್ಟದ್ಯುಮ್ನ ಕಾರಣ ಅಲ್ಲ ಅದು. ಅದನ್ನು ಯೋಚನೆ ಮಾಡಿಕೊಂಡು ದೃಷ್ಟದ್ಯುಮ್ನ ಅದನ್ನು ಬದಲಾಯಿಸಬಹುದಿತ್ತಾ ಅಂತ ಅಂದರೆ, ಬದಲಾಯಿಸಲಿಲ್ಲ ಅನ್ನೋದು ಬೇರೆ, ಬದಲಾಯಿಸಬಹುದಿತ್ತು ಅಂತ ಅನ್ಸುತ್ತಲ್ಲ ನಮಗೆ.
ಎಕ್ಸಾಕ್ಟ್ಲಿ. ನೀವು ಹೇಳ್ತಿರ್ಬೇಕು ನನಗೆ ಇನ್ನೊಂದು ಉದಾಹರಣೆ ಹೇಳೋದು ಹಿರಣ್ಯಕಶಿಪು ಮತ್ತು ಭಕ್ತ ಪ್ರಹ್ಲಾದ.
ಹಾಂ,
ಹಿರಣ್ಯಕಶಿಪು ಅವನು ವಿಷ್ಣುವಿನ ದೊಡ್ಡ ದ್ವೇಷಿ.
ದ್ವೇಷಿ
ಮಗನಿಗೂ ಅದನ್ನು ಹೇಳಕ್ಕೆ ಅದನ್ನ ಅದನ್ನೇ ಬ್ರೈನ್ ವಾಶ್ ಮಾಡೋಕೆ ಟ್ರೈ ಮಾಡ್ತಾನೆ, ಬಟ್ ಅವನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಅಲ್ಲೂ ಆ ಒಂದು
ಒಪ್ಪಲ್ಲ ಅಲ್ಲಿ, ಅಲ್ಲಿ ಬೇರೆ ತರಹನೇ ಆಗ್ತಾನೆ ಅಲ್ಲಿ. ಅದು ಎಲ್ಲ ಕಡೆಗೂ ನಡೆಯುತ್ತಲ್ಲ. ಈಗ ರಾವಣ ಕುಂಭ ವಿಭೀಷಣ ಅಂತ ಬಂದಾಗ ವಿಭೀಷಣ ನಿಲ್ಲಲ್ಲ ಅಲ್ಲಿ, ವಿಭೀಷಣ ನಿಲ್ಲಲ್ಲ ಅದಕ್ಕೆ ಅದಕ್ಕೆ ಅವನು ವಿರುದ್ಧವಾಗೇ ಹೋಗಿಬಿಡ್ತಾನೆ ಅಂತ. ಹಾಗೆ ಈ ದೃಷ್ಟದ್ಯುಮ್ನ ವರ್ತಿಸಿದ್ದರೆ ಅಂತ ಅಂದರೆ ಚೆನ್ನಾಗಿರ್ತಿತ್ತು ಅಂತಲೇ ಹೇಳಬೇಕು, ತಪ್ಪಲ್ಲ ಅದು ಅಂತ. ಈಗ ತಪ್ಪು ಸರಿ ಬೇರೆ, ತಪ್ಪು ಸರಿಗಳು ಬೇರೆ, ಉದ್ದೇಶ ಅದರ ಈಡೇರಿಸುವಿಕೆ ಅನ್ನೋದು ಬೇರೆ. ದೃಷ್ಟದ್ಯುಮ್ನಿಗೆ ಅದು ಅನಿವಾರ್ಯ ಆಗಿತ್ತು ಅನ್ನೋದು ಸರಿನೇ, ಅಂದರೆ
ಅನಿವಾರ್ಯ ಆಗಿತ್ತು ಅಂತ ಅವನು ಅನ್ಕೊಂಡಿರ್ಬೋದು.
ಅಲ್ಲ ಅನಿವಾರ್ಯನೂ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಅನಿವಾರ್ಯವನ್ನು ಮೀರೋಕೆ ಬರ್ತಿತ್ತಾ ಅಂತ ಅಂದರೆ ಬರ್ತಿತ್ತು.
ಎಸ್ ಎಸ್
ಅಷ್ಟು ವಿಷಯ. ಈಗ ಅದನ್ನು ಮಾಡೋದು ಮಾಡಲೇಬೇಕಾಗಿತ್ತು ಅವನು ಅಂತ ಅಂದಾಗ, ಮಾಡದೇನೂ ಇರೋ ಇದ್ದಿದ್ದರೆ ಇನ್ನೂ ಮೇಲೆ ಹೋಗುತ್ತಿದ್ನ, ಇನ್ನೂ ಎತ್ತರ ಆಗುತ್ತಿತ್ತ ಅಂದರೆ ಹಾ ಅಂತ ಹೇಳಬೇಕು ಅಂತ. ಈಗ ಮುಂದೆ ನಡೆಯುತ್ತೆ ಈಗ ashwathama ಇವನನ್ನು ಮುಂದೆ ಕೊಲ್ಲುವಾಗ ashwathama ಹಾಕೊಂದ ಸರಿ, ಕೊಲ್ಲದೆ ಇರಬಹುದಿತ್ತಾ ಅಂದರೆ ಹಾ ಅಂತ ಅನ್ಸತ್ತೆ. ashwathamaನಿಗೂ ಅದೇ ಸಮಸ್ಯೆ ಬರೋದು. ಈಗ ashwathamaನು ಅಲ್ಲೆಲ್ಲ ಒಂದು ಮಾತು ಬರುತ್ತೆ, ದೃಷ್ಟ ದೃ ಧೃತರಾಷ್ಟ್ರ ಹೇಳ್ತಾನೆ, ಇವನನ್ನು ಕೊಲ್ಲಬೇಕು ಅಂತ ದ್ರೋಣರು ಅವನನ್ನು ಹುಟ್ಟಿಸಿದ್ರು ಅಂತ,
ಹ್ಞೂ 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 ದೃಷ್ಟದ್ಯುಮ್ನ ಕೊಲ್ಲಬೇಕು ಅಂತ ಅಶ್ವತ್ಥ
ashwathamaನನ್ನು ಹುಟ್ಟಿಸ್ಕೊಂಡ್ರು ಅಂತ ಒಂದು ಮಾತು ಬರುತ್ತೆ. ಅದೊಂದು ಸ್ವಲ್ಪ ಅಲ್ಲೊಂಚೂರು ಜಿಜ್ಞಾಸೆ ಇದೆ ಅದು, ಆ ಧೃತರಾಷ್ಟ್ರನ ಮಾತಿದೆಯಲ್ಲ ಆ ಮಾತು. ಯಾಕೆ ಅಂದರೆ ಈಗ ಆಗ ಏನಾಯ್ತು ಅದರರ್ಥ, ashwathama arjuna ಇವರ ಸಮಕಾಲೀನ ಅಲ್ಲ ಅಂತಾಗೋಯ್ತು.
ಹ್ಞೂ ಚಿಕ್ಕವನಾಗ್ತಾನ
ಹಾಂ, ಈ ದೃಷ್ಟದ್ಯುಮ್ನನಿಗಿಂತ ಒಂದು ವರ್ಷ ಎರಡು ವರ್ಷ ಚಿಕ್ಕವನಾಗ್ಬೋದು. ಆವಾಗ ದ್ರೋಣರು ಕುರು ಅಲ್ಲಿಗೆ ಹಾಸ್ತಿನ ಚಿಕ್ಕವನಾಗಬೇಕು.
ಅಲ್ಲ, ಚ ದೃಷ್ಟದ್ಯುಮ್ನಕ್ಕಿಂತ ದೊಡ್ಡವನಾಗಬೇಕಲ್ಲ, ದೃಷ್ಟನ ಹುಟ್ಟಿ ಹುಟ್ಟಿ
ದೃಷ್ಟದ್ಯುಮ್ನ ಹುಟ್ಟಿದ ಮೇಲೆ ಅವನನ್ನು ಕೊಲ್ಲಬೇಕು ಅಂತ ಹುಟ್ಟಿಸಿದ್ರು ದ್ರೋಣರು ಅಂತ.
ಓಕೆ ಓಕೆ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಯಿತು, ashwathama ಕಲಿತಿದ್ದ ಆಮೇಲೆ ಅಂತಾಯಿತು. ಆಗಬಹುದು ಹಾಗೆ. ಜ ಮಹಾಭಾರತದಲ್ಲಿ ಸ್ಪಷ್ಟ ಉಲ್ಲೇಖ ಇಲ್ಲ. ಆದರೆ ಹೊರಗಡೆ ಇರೋದೇನು ಅಂದರೆ, ದ್ರೋಣರು ದ್ರುಪದನ ಹತ್ರ ಹೋಗುವಾಗ ಮದುವೆ ಆಗಿತ್ತು, ಮಗ ಇದ್ದ, ಬಡತನ ಇತ್ತು ಅನ್ನೋ ಮಾತು ಹೊರಗಡೆ ಬರುತ್ತೆ.
ಕರೆಕ್ಟ್. ಅವನಿಗೆ ಹಾಲು ಕೊಡೋಕೆ ಹ್ಞೂ ಹ್ಞೂ ಹ್ಞೂ
ಹಾಂ, ಆ ಆ ಕಥೆ ಏನು ಇಲ್ಲಿ ಬಂದಿಲ್ಲ ಅಲ್ಲಿ. ಹಾಗೆ ಅಂತ ನೋಡಿದಾಗ ashwathama ಆಮೇಲೆ ಹುಟ್ಟುಕೊಂಡು ಬಂದ ಅಂತ. ಆದರೆ ashwathama ಅದನ್ನು ಮೀರಬಹುದಿತ್ತು ಅಂತ ನಾವು ಅಂದ್ಕೊಳ್ತೀವಲ್ಲ, ದುಷ್ಟ ಯುದ್ಧ ಮುಗಿದ ಮೇಲೆ ಅವನು ಕೊಲ್ಲೋದು ಬೇಕಾಗಿರಲಿಲ್ಲ ಅಂತ, ಅದನ್ನು ದೃಷ್ಟದ್ಯುಮ್ನೂ ಮಾಡ್ಬೋದಾಗಿತ್ತು. ಈ ಆ ದ್ರೋಣ ದ್ರುಪದ ಅನ್ನೋ ಇಡೀ ಇದರಲ್ಲೇ ಅದು ತಪ್ಪುಗಳ ಸರಮಾಲೆ ಸರಮಾಲೆನೆ. ತಪ್ಪು ಅನ್ನೋದಕ್ಕಿಂತ ನಾವು ಅಚಾತುರ್ಯ ಅಂತ ಕರಿತಾ ಹೋಗ್ಬೋದು ಅದನ್ನ. ಆ ಕ್ಷಣಕ್ಕೆ ಅನ್ನಿಸ್ತು ವರ್ತಿಸಿದ್ರು ಅವರು ಅಂತ. ಅದಕ್ಕೂ ಹಿಂದೋದರೆ ದ್ರುಪದ ಏನೋ ಇದನ್ನು ಮಾಡ್ದ. ಈಗ ashwathama ದೃಷ್ಟದ್ಯುಮ್ನ ತಂದೆ ಕೊಂದಿದ್ನಪ್ಪ, ನೀನು ಬಿಡ್ ನೀನು ಬಿಟ್ ಬಿಡದೇ ಇದ್ದಿದ್ರೆ ಏನೂ ಸಮಸ್ಯೆ ಇರಲಿಲ್ಲ. ಯಾಕೆಂದರೆ ದೃಷ್ಟದ್ಯುಮ್ನ ಸಮೂಹದ್ವೇಷಿ ಅಲ್ವಲ್ಲ, ದುಷ್ಟ ಅಲ್ವಲ್ಲ, ಅವನು ಯಾರಿಗೂ ಬೇರೆ ಅನ್ಯಾಯ ಏನು ಮಾಡಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ದುರ್ಯೋಧನ ಥರ ಇನ್ನೊಬ್ಬರದ್ದು ಕಿತ್ಕೊಳ್ಳೋದೋ, ಜರಾಸಂಧನ ಥರ ಏನೋ ಮಾಡೋದೋ ಮಾಡಿಲ್ಲ ಅಲ್ವಾ, ಬಿಟ್ಬಿಡ್ಬೋದಾಗಿತ್ತು. ದೃಷ್ಟದ್ಯುಮ್ನ ದ್ರೋಣರನ್ನು ಕೊಲ್ದೇನೂ ಉಳ್ಕೋಬೋದಾಗಿತ್ತು, ಕೊಲ್ಲಲ್ಲ ಅಂತ. ದ್ರೋ ಇವರು ದ್ರೋಣರು ದ್ರುಪದ ಏನೋ ಅವಮಾನ ಮಾಡ್ದ ಅಂತ, ಆಯ್ತಪ್ಪ ಅವನು ನಿನ್ನನ್ನು ಏನೂ ಅಲ್ಲ ಅಂತಂದ, ಈಗ ನೀನು ಏನೋ ಆಗಿದೀಯ ಅಲ್ವಾ. ಈಗ ದ್ರೋಣರು ಹೋಗಿ ಅವನ ಮನೆ ಬಾಗಿಲು ನಿಂತಾಗ ನಿನಗೂ ನನಗೇನು ಸಮಾನತೆ ಅಂತ ಕೇಳ್ದ. ಇವತ್ತೇನಾಗಿದೆಯಾ ನೀನು ಇಲ್ಲಿ ಹಾಸ್ತಿನಪುರಕ್ಕೆ ಬಂದ ಮೇಲೆ ಜಗತ್ತಿನ ಎಲ್ಲರೂ ನಿನ್ನ ಹತ್ರ ಕಲಿತಾ ಇದ್ದಾರೆ
ಅಲ್ಲಿಗೆ ಮುಗಿಸ್ಬೋದಾಗಿತ್ತು
ಅಲ್ವಾ, ಅಲ್ಲಿಗೆ ಅಲ್ಲಿಗೆ ಮುಗಿಸ್ಬೋದಾಗಿತ್ತು. ಅದಕ್ಕೂ ಹಿಂದೋದರೆ ದ್ರುಪದನಿಗೆ ಏನು ಗಂಟು ಹೋಗ್ತಿತ್ತು, ಅವ್ರೇನು ಅರ್ಧ ರಾಜ್ಯ ಕೇಳಿದ್ರ ಅವನ ಹತ್ರ ಬಂದಾಗ? ಅವ್ರೇನು ಕೇಳಿಯೇ ಇಲ್ಲ, ನಾನು ನೀನು ಗೆಳೆಯರು ಅಂತಂದರು. ಹಾಂ ಅಂದ್ರೆ ಮುಗಿತಿತ್ತಲ್ವ, ಮನಸ್ಸು ಒಪ್ಪುಕೊಳ್ಳದೆ ಇದ್ದರು ಒಂದೊಮ್ಮೆ.
ಓ ಹೌದಲ್ವಾ, ಹಾಂ ಆವಾಗ ಗುರುಕುಲದಲ್ಲಿ ಅಂದರೂ ಮುಗೀತಿತ್ತು, ಅಂದ್ರೆ ಆವಾಗಾದರೆ ಇವಾಗಲ್ಲ ಅಂತ ಆಯ್ತಲ್ಲ,
ಕರೆಕ್ಟ್. ಬಂದು ಕೂತ್ಕೊ ಒಂದಷ್ಟು ಫಲಹಾರಗಳನ್ನ ಸ್ವೀಕರಿಸಿ ಗಿಫ್ಟನ್ನು ಕೊಟ್ಟು ಕಳಿಸಿದರೆ ಅಲ್ಲಿಗೆ ಮುಗ್ದಿರೋದು.
ಅಂದರೆ ಮುಗೀತಿತ್ತು.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಇಲ್ಲಿ ಎಲ್ಲ ಇವರು ಯಾರು ಇದನ್ನು ಮಾಡದೇ ಇದ್ರೂ ಕಳೀತಾ ಇತ್ತು.
ಯಾ ಯಾ ಆಮೇಲೆ ಇಲ್ಲಿ ಡಿಪ್ಲೊಮೆಟಿಕ್ ಆಗಿ ಇರೋಕ್ಕೂ ಬರಲ್ಲ ಅವ್ರಿಗೆ. ಅವ್ರು ಏನಿದ್ರು ಅದು ಏನಿದೆ ಅವ್ರ ಮನಸ್ಸಲ್ಲಿ
ಆಹಾ, ಅಲ್ಲಿ ಡಿಪ್ಲೊಮ್ಯಾಟಿಕ್ ಆಗೂ ಇಲ್ಲ ಅಂತವ್ರು, ಮನ್ಸಲ್ಲಿ ಅನ್ಸಿದ್ ನಡೆಸೋದೇ ಅನ್ನೋ ಥರನೇ ಹೋಗಿದ್ದಾರೆ. ಅಂದರೆ ತಂತ್ರವನ್ನೂ ಬಳಸಿಲ್ಲ, ಮನಸ್ಸನ್ನು ಹೀಗೆ ಯೋಚಿಸಿಕೊಳ್ಳಿಲ್ಲ ಅವರು ಅನ್ನೋದು ಇವರಿಷ್ಟು ಜನರಲ್ಲಿ ಕಾಣಿಸುತ್ತೆ. ಅದರಲ್ಲಿ
ತಪ್ಪುಗಳ ಸರಮಾಲೆ.
ತಪ್ಪುಗಳ ಸರಮಾಲೆ. ಅಲ್ಲಿ ಅದನ್ನು ಇಟ್ಟುಕೊಂಡು ಸಾತ್ಯಕಿಯ ಪ್ರಶ್ನೆ ಏನಿದೆ ಅಂತ ಅಂದರೆ, ಅಂದರೆ ನೀವು ಎಂತಹ ಜನಗಳು ಅಂತ, ನೀವು ಯಾರನ್ನೋ ಕೊಲ್ಲಕ್ಕೆ ಯಾರೋ ಎಲ್ಲೋ ಹುಟ್ಟು ಒಂದು ಮಗನ ಹುಟ್ಟಿಸ್ಕೊಳ್ಳೋದು ಅನ್ನೋದೆಲ್ಲ ಭಾಳ ವಿಚಿತ್ರ ಜನಗಳು ನೀವು ಅಂತ. ಪಾಂಚಾಲಶ್ಚಲಿತಾ ಧರ್ಮಾತ್ ಕ್ಷುದ್ರಾಹ ಮಿತ್ರ ಗುರುದ್ರುಹ ತ್ವಾಂ ಪ್ರಾಪ್ಯ ಸಹಸೋದರಿಯಂ ಧಿಕ್ಕೃತಂ ಸರ್ವಸಾಧುಭಿಃ. ನೀನು ನಿನ್ನ ಅಣ್ಣ ಇಬ್ಬರು ಹುಟ್ಕೊಂಡಿದ್ದೀರಲ್ಲ ಇಲ್ಲಿ, ಸಜ್ಜನರು ಅಂತ ಈ ಲೋಕದಲ್ಲಿರೋರೆಲ್ಲ ನಿಮಗೆ ದಿಕ್ ನಿಮ್ಮನ್ನು ಧಿಕ್ಕರಿಸ್ತಾರೆ. ನೀವಿಬ್ಬರು ಹುಟ್ಕೊಂಡ ಮೇಲೆ ಪಾಂಚಾಲರೇ, ಇಡೀ ಪಾಂಚಾಲ ವಂಶವೇ ಧರ್ಮದಿಂದ ಚಲಿಸಿಬಿಟ್ಟಿದೆ ಅಂತ. ಯಾಕೆ ಅಂದರೆ ಕ್ಷುದ್ರರು ನೀವು, ನೀವು ಗೆಳೆಯರಿಗೂ ದ್ರೋಹ ಮಾಡೋರು, ನೀವು ಗುರುವಿಗೂ ದ್ರೋಹ ಮಾಡುವವರು ನೀವು ಅಂತ. ಮಿತ್ರ ಗುರುದ್ರೋಹ ಅಂತ ಹೇಳ್ತಾನೆ. ಅದರ ಅರ್ಥ ಏನು ಅಂತ ಕೇಳಿದರೆ, ಗುರು ಗುರುವಿಗೆ ಎಲ್ಲಿ ಅಂತ ಅಂದರೆ ಇವನದ್ದಾಯಿತು, ಮಿತ್ರ ಅಂತ ಅವನು ತಗೊಳ್ಳೋದು ಭೀಷ್ಮನದ್ದು.
ಓಕೆ ಹ್ಞೂ
ಭೀಷ್ಮ ಅವನು ದ್ರುಪದನನ್ನು ತನ್ನ ಒಬ್ಬ ಗೆಳೆಯ ರಾಜ ಅನ್ನೋ ಥರನೇ ನೋಡಿದಾನೆ ಹೊರತು ಅದಕ್ಕಿಂತ ಬೇರೆ ಥರ ನೋಡೇ ಇಲ್ಲ ಅವನ ಬದುಕಿನಲ್ಲಿ. ಹೋಗಿ ಬಂದು ಅವನು ಕೊಲ್ತಾ ಇದ್ದೀರಿ ನೀವು. ಅಲ್ಲಿ ಮಿತ್ ನಿನ್ನ ಅಣ್ಣ ಮಿತ್ರನನ್ನು ಕೊಂದ, ಅಂದರೆ ನಿಮ್ಮ ತಂದೆ ಮಿತ್ರನನ್ನು. ತಂದೆ ಮಿತ್ರ ಅಂದರೆ ನಿಮ್ಮ ಮಿತ್ರ ರಾಜ್ಯ ಅನ್ನೋ ಥರ. ಇಲ್ಲಿ ನೋಡಿದ್ರೆ ನೀನು ಗುರು ಗುರು ಅನ್ಕೊಳ್ತೀಯ. ಹಾಗಾಗಿ ನೀವು ಅಣ್ಣ ತಮ್ಮ ಇಬ್ಬರು ಹುಟ್ಟಿದ ಮೇಲೆ ಮತ್ತು ಪಾಂಚಾಂದ್ರ ಪಾಂಚಾಲರಲ್ಲಿ ಧರ್ಮ ಅಂತೇನೋ ಉಳ್ಕೊಂಡಿಲ್ಲ ಅಂತ ಸತ್ಯಕ್ಕೆ ಹೇಳ್ತಾನೆ. ಇಲ್ಲಿಯವರೆಗೆ ಆಡದೆ ಆಯಿತು, ಇನ್ನೊಂದು ಸಲ ನನ್ನೆದುರಿಗೆ ಈ ಥರ ಮಾತಾಡಿದರೆ ಶಿರಸ್ತೆ ಪಾತಯಿಷ್ಯಾಮಿ ಗದಯ ವಜ್ರಕಲ್ಪಯ, ವಜ್ರಾಯುಧದಂಥ ನನ್ನ ಗದೆಯಲ್ಲಿ ನಿನ್ನ ತಲೆ ನುಚ್ಚುನೂರು ಮಾಡಿಬಿಡ್ತೀನಿ ಇನ್ನೊಂದು ಸಲ ಇಂಥ ಮಾತಾಡಿದರೆ ಅಂತ ಹೇಳ್ತಾನೆ. ಪುನಶ್ಚೇದೃಶ್ ಪುನಶ್ಚೇದೀದೃಶೀಂ ವಾಚಂ ಮತ್ಸಮೀಪೇ ವದರ್ಶ್ಯಸಿ, ನನ್ನೆದುರಿಗೇನಾದರೂ ಆಡಿದರೆ ಅಂತ, ಎಲ್ಲಿ ಬೇಕಾದ್ರೂ ಒಟ್ಟುಗುಟ್ಕೊ, ನಂಗೆ ಸಂಬಂಧ ಇಲ್ಲ, ನನ್ನೆದುರಿಗೆ ಆಡಿದರೆ ಗದೆಯಲ್ಲಿ ಬಡ್ದಾಕ್ಬಿಡ್ತೀನಿ ಅಂತ ಸಾತ್ಯಕಿ ಹೇಳ್ತಾನೆ. ಇದನ್ನು ನೋಡಿದಾಗ ಅಲ್ಲಿ ಹಿಂದೆ ಅವರು ನಾಚಿಕೆಯಿಂದ ಸುಮ್ಮನೆ ಉಳಿದ್ರು ಅಂತ ಸಂಜಯ ಹೇಳಿದ್ದು ದೃಷ್ಟದ್ಯುಮ್ನ ಮಾತು ಅವರಿಗೆ ಇಷ್ಟ ಆಗಲಿಲ್ಲ ಅನ್ನೋದು ಗೊತ್ತಾಗುತ್ತೆ.
ಸೊ ಅದ್ರ ಜೊತೆಗೆ ಇನ್ನೂ ಒಂದು ನನಗನ್ನಿಸ್ತು ಏನಂದರೆ, ದಿಕ್ ದಿಕ್ ಅಂತ ಇವನು arjuna ಸುಮ್ಮನೆ ಕೂತ್ಕೋತಾನಲ್ಲ, ಅದರಲ್ಲಿ ಭಾಳಷ್ಟು ಕಾರಣಗಳ ಜೊತೆಗೆ ಇನ್ನೂ ಒಂದು ಕಾರಣ ನಮ್ಮ ಮಾಡರ್ನ್ ಮನಸ್ಸಿಗೆ ಒಳ್ಳೇದೇನಂತಂದರೆ, ದೃಷ್ಟದ್ಯುಮ್ನ ಜಾಸ್ತಿ ಭಯಕ್ಕಾಗಲ್ಲ arjuna.
arjuna ಹೇಳಿದ್ದ
ಯಾಕೆಂದ್ರೆ ಹೆಂಡತಿ ತಮ್ಮ ಅಣ್ಣ, ಮನೆಗೆ ಹೋಗಿ ಹೆಂಡ್ತಿನೂ ಫೇಸ್ ಮಾಡಬೇಕಲ್ಲ.
ಅಣ್ಣ ಅಲ್ಲ, ಬೈದೇ ಇರ್ತಾಳ ಯಾವುದೇ ಹೆಂಡ್ತಿ, ದ್ರೌಪದಿ ಬೈದ್ಲೋ ಇಲ್ವೋ ಗೊತ್ತಿಲ್ಲ. ನಿಮ್ಮ ಹತ್ರ ಒಂದು ಸೈನಿಕ ಇಲ್ಲ, ನಿಮ್ಮ ಹತ್ರ ಒಂದು ರೂಪಾಯಿ ಇಲ್ಲ. ಅಜ್ಞಾತವಾಸ ಮುಗಿಸಿದಾಗ ನನ್ನ ಅಪ್ಪನ ಮನೆಯವರು ಅವ್ರು ಇಡೀ ಸೈನ್ಯ ತಗೊಂಡು ದುಡ್ಡು ತಗೊಂಡು ಬಂದು ಕೂತ್ಕೊಂಡು ನಿಮಗಾಗಿ ಯುದ್ಧ ಮಾಡಿ ನಿಮಗಾಗಿ ಅವನ ಮಕ್ಕಳು ಕಳ್ಕೊಂಡು ಅಪ್ಪನ ಕಳ್ಕೊಂಡು ಈಗ ಅವನ್ನೇ ಬೈತೀರಾ ಅಂತ ತಗೊಂಡ್ರೆ ದ್ರೌಪದಿ.
ತಗೊಂಡಿರಬಹುದು, ವ್ಯಾಸರಿಗೆ ಇನ್ನೂ ಸಿಕ್ಕಲಿಕ್ಕಿಲ್ಲ ಅದು. ಸೊ ಹಾಗೆ ಮಹಾಭಾರತ ಅಂದರೆ ಅದು ನಮ್ಮೆಲ್ಲರ ಸಂಸಾರಗಳ ಕಥೆ ಕೂಡ ಆಗುತ್ತೆ ಅವಾಗವಾಗ ಅಲ್ವಾ?
ಹೌದೌದು ಹೌದು ಹೌದು.
ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈಗ ಸಾತ್ಯಕಿ ಮಾತನ್ನು ಕೇಳಿದ್ವಿ, ಮುಂದೆ ಏನಾಗುತ್ತೆ, ಯುದ್ಧ ಹೇಗೆ ಮುಂದುವರಿತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಸರ್ ತುಂಬ ಧನ್ಯವಾದ ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಈ ಎಲ್ಲ ವಿಚಾರಗಳನ್ನ ಹೇಳಿದ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ. ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.